ಇದು ಜರ್ನಿ ಹೇಗೆ ಶುರುವಾಗಿರುತ್ತೆ ಅಂದರೆ, ನೋಡಿ, ಇಲ್ಲಿ ನೋಡ್ಕೊಳ್ಳಿ. ಈಗ ತುಂಬ ಜನರಿಗೆ ಕೈ ಇಲ್ಲಿಗೆ ಬರೋದು ಕಷ್ಟ ಇರುತ್ತೆ, ಇದನ್ನು ಹೀಗೆ ಮಾಡ್ತಾ ಇರ್ತಾರೆ ಅಲ್ವಾ?
ಹೌದು.
ಸೊ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ. ನೋಡಿ, ಮಂಡಿ ಕ್ರಾಸ್ ಆಯಿತು, ಕ್ರಾಸ್ ಆಯಿತು.
Correct.
ಓಕೆ, ಆ್ಯಂಕಲ್ ಜಾಯಿನ್ ಆಯಿತು, ಪಾದ ಟಚ್ ಮಾಡಿದ್ದಾಯಿತು, ನೆಲ ಟಚ್ ಮಾಡಿದ್ದಾಯಿತು ಪಾಮಿಂದ. ಆಮೇಲೆ ನಾವೇನು ಮಾಡ್ತೀವಿ ನೋಡಿ, ರಿಸ್ಟಲ್ಲಿ. ಓಕೆ, ಅದಾದಮೇಲೆ ಏನು ಮಾಡ್ತೀವಿ? ನಮ್ಮ ಮೊಳಕೈನ ಕೂಡ ಟಚ್ ಆಗಬೇಕು ಸಿ.
Oh my God.
Okay, ಅಂದರೆ people they say trial class ಸಿಗ್ಬೋದಾ ಅಂತ ಕೇಳ್ತಾರೆ.
ಹಾ.
ಒಂದು ಕ್ಲಾಸಲ್ಲಿ ಹೇಗೆ ಸಾಧ್ಯ? It's a long journey. ಒಂದು ಎರಡು ಕ್ಲಾಸಲ್ಲೇ ರಿಸಲ್ಟ್ ಕೊಡೋಂಗಿದ್ರೆ, ಈಗ 10-15 ವರ್ಷದಿಂದ ನಮ್ಮ ಜೊತೆ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಿದ್ದಾರಲ್ಲ, ಅವ್ರು ಎಲ್ಲಿ ಹೋಗಬೇಕು?
ಹೌದು.
ಅಲ್ವಾ? ಸೊ ಪೇಷನ್ಸ್, ಯೋಗದಲ್ಲಿ ಓನ್ಲಿ ತಾಳ್ಮೆ ಮಾತ್ರ ಕೆಲಸ ಮಾಡುತ್ತೆ, ಇನ್ನೇನು ಕೆಲಸ ಮಾಡೋದಿಲ್ಲ.
Correct ma'am.
Right ma'am. ಬಾಗಿ ಇವಾಗ ನೋಡೋಣ ಈಗ. Yes, good.